ನಮಸ್ತೆ ಸರ್, ಇದು ನಕಾಸಿ ರೋಡು ಇದೆ ನೋಡಿ ಸರ್. ಜಮೀನು ಮಡಿಕೆ ಹೊಡೆದಿರೋದೆ, ರೆಡ್ ಸಾಯಿಲ್ ಬರುತ್ತೆ ನೋಡಿ ಸರ್. ಅಲ್ಲಿಂದ ಆ ಕಡೆ ಮೆಕ್ಕೆಜೋಳ ಪಕ್ಕದಿಂದ ಇಲ್ಲಿಗೆ ಇದು ಏಕ. ಈಗ ನೋಡಿ ಸರ್, ಇದು ಉದ್ದ ಬರುತ್ತೆ. ಚೆನ್ನಾಗೈತೆ ರೆಡ್ ಸಾಯಿಲ್, ಚೌಕಟ್ಟಾಗೈತೆ, ಉದ್ದ ಐತೆ ಸ್ವಲ್ಪ, ಚೆನ್ನಾಗೈತೆ. 3.5 ಎಕರೆ ಬರುತ್ತೆ ಸರ್, 3.5 ಎಕರೆ. ತೊರೆ ಹತ್ರ ಸರ್, ತೊರೆ ನೋಡಿ ಸರ್, ತೊರೆ ತೋರಿಸ್ತೀನಿ. ಸೇತುವೆ ಅಲ್ಲೇ ಅಲ್ಲಿ ಕಾಣಿಸುತ್ತಲ್ಲ ಸೇತುವೆ, ಅದೇ ತೊರೆ. ನೀರಿಗೆ ಅನುಕೂಲ ಐತೆ ಸರ್, ಬೋರ್ ಬೀಳುತ್ತೆ, 100% ನೀರಿಗೆ ಅನುಕೂಲ ಐತೆ ಇಲ್ಲಿ. ಸೇಪು 3.5 ಎಕರೆ. ಅಣ್ಣ ಭಾಗ ಒಬ್ಬರು ಕೊಡ್ತಾರೆ ಇದರಲ್ಲಿ. 3.5 ಎಕರೆ.